ಅಂದೆ.
ಅಂದೆ.
ಹ್ಞೂ.
ಬಟ್ ತುಂಬಾ ಎಕ್ಸ್ಪೆನ್ಸಿವ್ ಅಂತ ಅಲ್ಲಿ.
ಹ್ಞೂ, ಇಲ್ಲೇ ಗೊತ್ತಿರೋರ್ನ ಯಾರನ್ನಾದ್ರೂ ಕರ್ಕೊಂಡು ಹೋಗ್ಬಿಟ್ಟು. ಅಪ್ಪಾಜಿ ಮೂತಿ ಹೆಂಗೈತೆ?
ಹಾಯ್, ಹಲೋ, ನಮಸ್ಕಾರ. Welcome back my YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನೀವು ನೋಡ್ತಿರೋದು ಬಂದು ಭಾನುವಾರ ಹಾಗೂ ಸೋಮವಾರದ ವ್ಲಾಗ್ ಆಗಿರುತ್ತೆ. ಇದು Sunday vlog. Happy friendship day to all ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ವಿ ನನ್ನ ವ್ಲಾಗ್ ಶುರುವಾಗಿದ್ದು ಬಂದು ಸಂಜೆ ಮೇಲೆ. Friendship day special ನನ್ನ ಫ್ರೆಂಡ್ ನನಗೆ ಕಾಲ್ ಮಾಡಿ ಸಿಗುವಂತ ಹೇಳಿದ್ಲು. ಒಂದು ಫೋರ್ ಫೋರ್ ತರ್ಟಿ ಹಾಗೆ ನಾನು ಕೂಡ ರೆಡಿಯಾದೆ ಈ ಔಟ್ಫಿಟ್ನಲ್ಲಿ.
Happy friendship day to all.
ನನ್ನ ಲೈಫಲ್ಲೇ ಬೆಸ್ಟ್ ಆ್ಯಂಡ್ ಸ್ಪೆಷಲ್ ಪರ್ಸನ್ ಅವಳು ಅಂತಲೇ ಹೇಳ್ಬೋದು. ನಾನು ಕೂಡ ರೆಡಿಯಾಗಿ ಗಾಡಿ ತಗೊಂಡು ಮಂಡ್ಯ ಕಡೆ ಹೊರಟೆ. ಅವಳು ಹೇಳಿದ್ಲು ಡಿ ಸಿ ಪಾರ್ಕ್ ಹತ್ರ ಬಾ ಅಂತ ಹೇಳಿ. ನಾನು ಹೊರಟಾಗ ನನ್ನ ಮಗ ಕೂಡ ಜಾಯ್ನ್ ಆದ. ಇಲ್ಲಿ ರೈಲ್ವೆ ಗೇಟ್ ಹಾಕಿತ್ತು. ಟ್ರೈನ್ ಗೇಟ್ ತೆಗೆಯುವವರೆಗೆ ವೆಯ್ಟ್ ಮಾಡ್ತಾ ನಿಂತ್ವಿ ನಾನು ಮತ್ತು ನನ್ನ ಮಗ.
ಟ್ರೈನ್ ಬಂತು. ಖುಷಿ, ಇಲ್ಲಿ ನೋಡು ಮಗ್ನೆ.
ನನ್ನ best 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 friend ಇವಳೆ.
start ಮಾಡ್ದಾ? ಲೈವ್ ಐತದ ಇದು.
ಇಲ್ಲ, ಇವಾಗಿಲ್ಲ.
Happy friendship day.
Thank you, happy friendship day.
Purest, ನನ್ನ ಲೈಫಲ್ಲೇ ಸ್ಪೆಷಲ್ ಇವಳು. ಹಿಂದೊಂದು ಮುಂದೊಂದು ಮಾತಾಡಿಲ್ಲ, ತುಂಬ ಪ್ಯೂರೆಸ್ಟ್ ಸೌಲ್. ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗೋ ಫ್ರೆಂಡ್ ಇವಳು. ಹಾಂ, ಇಬ್ಬರು ಅಲ್ಲೇ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ನೆಕ್ಸ್ಟ್ ನಾವು ಬಂದಿದ್ದು ಈಸಿ ಬೈಗೆ. ಇಲ್ಲಿ ಫ್ರೆಂಡ್ಶಿಪ್ ಡೇ ದಿನ ಲಾಸ್ಟ್ ಇಯರ್ ಕೂಡ ಸೇಮ್ ಸೇಮ್ ಕ್ಲಾತ್ ತೊಗೊಂಡಿದ್ವಿ. ಇವತ್ತು ಕೂಡ ಅದೇ ರೀತಿ ಪರ್ಚೇಸ್ ಮಾಡೋಣ ಅಂತ ಹೇಳಿ ಈಸಿ ಬೈಗೆ ಬಂದ್ವಿ. ಇಲ್ಲಿ ನೋಡಿ ಇಷ್ಟ ಆಗಿದ್ದು ಇದು, ಇದನ್ನು ತೊಗೊಂಡ್ವಿ. ಅವಳು ಕೂಡ ಇದೇ ಥರ ಸೇಮ್ ತೊಗೊಂಡ್ಳು. ಗಿಫ್ಟ್ ಎಕ್ಸ್ಚೇಂಜ್ ಮಾಡ್ಕೊಂಡ್ವಿ. ಅದಾದಮೇಲೆ ಮಿರರ್ ಕಣ್ ಕಡೆ ಎಲ್ಲ ನಮ್ಮ ಹೆಣ್ಮಕ್ಳಿಗೆ ಫೋಟೋ ತೊಗೊಳ್ಳೋ ವೀಡಿಯೋ ಮಾಡೋ ಹುಚ್ಚಲ್ವಾ, ಸೊ ಹಾಗೆ ಒಂದು ವೀಡಿಯೋ ಮಾಡಿಕೊಂಡೆ. ಅದಾದಮೇಲೆ ಎಷ್ಟಾಗುತ್ತೋ ಅಷ್ಟು ಇವಳ ಜೊತೆಗೆ ವೀಡಿಯೋಸ್ ಫೋಟೋಸ್ನ ಚೆನ್ನಾಗಿ ತೊಗೊಂಡೆ. ನವ್ಯ ನನಗೆ ಬೆಸ್ಟ್ ಫ್ರೆಂಡು, ನವ್ ನವ್ಯನಿಗೆ ಇವಳು ಬೆಸ್ಟ್ ಫ್ರೆಂಡು. ಇವ್ರ ಫ್ರೆಂಡ್ಶಿಪ್ ಅಂತೂ ತುಂಬಾ ಸ್ಪೆಷಲ್ ಇದೆ ಅಪ್ಪ, ತುಂಬಾ ಸ್ಪೆಷಲ್. ಸೊ ಎಲ್ಲ ಇಲ್ಲಿ ಮೀಟ್ ಆಯಿತು, ಮೀಟಾಗಿ ಖುಷಿ ಆಯಿತು.
Video.
ಎಲ್ಲೂ ತಿನ್ನೋದಕ್ಕೆ ಹೋಗಲಿಲ್ಲ, ಮಗನಿಗೆ ರಿವಿಷನ್ ಮಾಡಿಸ್ಬೇಕಿತ್ತು ಅಂತ ಹೇಳಿ ಮನೆಗೆ ಬಂದೆ. ಮನೆಗೆ ಬಂದ ತಕ್ಷಣ ನನ್ನ ಮಗನಿಗೆ ಎಕ್ಸಾಮ್ ಇತ್ತಲ್ಲ, ಅದರದ್ದು ರಿವಿಷನ್ ಮಾಡಿಸ್ತಾ ಇದ್ದೆ. ಜನರಲ್ ನಾಲೆಡ್ಜ್ ಮತ್ತು ಎ ಇ ಅನ್ನೋ ಸಬ್ಜೆಕ್ಟು ಇತ್ತು. ಇದಾದಮೇಲೆ ಅವನಿಗೆ ರಿವಿಷನ್ ಮಾಡಿಸಿ ಊಟ ಮಾಡಿದೆ. ಇವತ್ತಿನ ಊಟ ರೈಸ್, ಚಿಕನ್ ಗ್ರೇವಿ ಮತ್ತು ಮೊಟ್ಟೆ. ನಾವು ಮಂಡ್ಯದವರು ಸಂಡೇ ಟೈಮ್ ಬಿಡೋದೇ ಇಲ್ಲ ಅಪ್ಪ ನಾನ್ ವೆಜ್ನ.
ಎದ್ದೊಳ್ಕಂದ.
ಹೋಗು, ನಾನು ಆಚೆ ರಂಗೋಲಿ ಬಿಡಕ್ಕೆ ಹೋಯ್ತೀನಿ. ಅವಳೊಂಚೂರು ಹತ್ರಕ್ಕೆ ಹೋಗು, ಸರಿನಾ? ಕರೆಂಟ್.
ಇಷ್ಟೊತ್ತು ನೋಡಿದ್ದು ಸಂಡೇ friendship day special ಆಗಿತ್ತು. ಇವಾಗ ನೋಡ್ತಿರೋದು ಬಂದು ಮಂಡೇ ವ್ಲಾಗ್ ಆಗಿರುತ್ತೆ. ಮಂಡೇ ಶೋ ಸೋಮವಾರ ಶಿವನ ವಾರ, ನಮಗೆ ವಾರ. ಅದಕ್ಕೆ ಎಲ್ಲ ನೀಟಾಗಿ ತೊಳೆದು ರಂಗೋಲಿ ಬಿಟ್ಟೆ. ಇವತ್ತಿನ ರಂಗೋಲಿ ಡಿಸೈನ್ ಇದಾಗಿತ್ತು. ಹಾಗೆ ಒಂದು ಕಮೆಂಟ್ ಬರಲಿ, ದಯವಿಟ್ಟು ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ, ಮಧ್ಯೆ ಹೇಳ್ತಿದ್ದೀನಿ. ರಂಗೋಲಿ ಬಿಟ್ಟು ಒಳಗೆ ಬಂದೆ. ಬೆಳಗಿನ ನಮ್ಮ ಹಳ್ಳಿ ವಾತಾವರಣ ಈ ರೀತಿ ಇತ್ತು.
ಬೇಗ ತಿನ್ನು ಖುಷಿ, ಎಷ್ಟೊತ್ತು ತಿನ್ನೋದು?
ಮಗನಿಗೆ ಸ್ನಾನ ಮಾಡಿಸಿ ತಿಂಡಿ ತಿನ್ನಿಸಿ ರೆಡಿ ಆಯಿತು. ಅಣ್ಣ ತಂಗಿ ಈ ರೀತಿ ಆಟ ಆಡ್ತಾಯಿದ್ರು. ಇವತ್ತಿನ ಮೆನು ಬಂದು ನಿಂಬೆಹಣ್ಣು ಚಿತ್ರಾನ್ನ, ದಾಳಿಂಬೆ ಮತ್ತು ಕಿತ್ತಳೆಹಣ್ಣು ಹಾಕಿದ್ದೆ. ನನ್ನ ಮಗಳು ನನ್ನ ಮಗನಿಗೆ ಬಸ್ ಹತ್ಸಕ್ಕೆ ಬಂದರೆ ಗೊತ್ತಲ್ಲ, ಆಚೆ ಅವಳು ಜೊತೆಗೆ ಬಂದು ನಿಂತ್ಕೊಂಡ್ಲು. ಅವಳಿಗೂ ಸ್ಲಿಪ್ಪರ್ ಹಾಕ್ಸ್ಕೊಂಡು ಕರ್ಕೊಂಡು ಬರ್ತೀನಿ.
ಬಾಯ್ ಮಾಡು ಪಾಪು.
ವ್ಯಾನ್ ಹತ್ಸ್ಬೇಕಾದ್ರೆ ನನ್ನ ಮಗನ ಇಳಿಸ್ಬೇಕಾದ್ರೆ ಇವಳು ಮಿಸ್ ಇಲ್ಲದೆ ಇರಲೇಬೇಕು. ಆ್ಯಂಡ್ ಇವತ್ತು ಬೆಳಿಗ್ಗೆ ಬೇಗನೆ ಸ್ನಾನ ಆಯಿತು. ಏನಕ್ಕಂದರೆ ಇವತ್ತು ಬೆಳಿಗ್ಗೆ ಒಂಬತ್ತು ಗಂಟೆ ಕರೆಂಟ್ ತೆಗೆದ್ರೆ ಸಂಜೆ ಕೊಡ್ತೀವಿ ಅಂತ ಹೇಳಿದರು. ಟ್ಯಾಂಕ್ ತುಂಬಿಕೊಳ್ಳಿ ಅಂತ ಬೆಳಗ್ಗೆನೇ ಸ್ನಾನ ಮಾಡಿಕೊಂಡೆ. ಬಟ್ ಕರೆಂಟ್ ತೆಗೆದಿದ್ದು ಹನ್ನೊಂದುವರೆಗೆ. ಅದಾದಮೇಲೆ ಇವತ್ತು ಯಾರೋ ಪುಣ್ಯಾತ್ಮರು ಹಳಸ್ನೆಣ್ಣು ಕೊಟ್ಟಿದ್ರು, ಅದನ್ನು ಕುಯ್ತಾ ಇದ್ವಿ. ಅದು ಮಧ್ಯಾಹ್ನ ಊಟಕ್ಕೆ ಮುಂಚೆ ಕುಯ್ತಾ ಇದ್ವಿ. ಆ ಕಡೆ ನಾವು ಯಾಕಂದರೆ ನಮ್ಮ ಹಳ್ಳಿ ಕಡೆ ಒಂದು ಗಾದೆ ಐತೆ, ಹಸ್ದು ಹಳಸ್ನೆಣ್ಣು ತಿನ್ನು, ಉಂಡು ಮಾವಿನಹಣ್ಣು ತಿನ್ನು ಅಂತ. ಊಟ ತಿಂದಮೇಲೆ ಹಳಸ್ನೆಣ್ಣು ತಿನ್ನಬಾರ್ದಂತೆ, ಹಸ್ತಿದ್ದಾಗ ಹಳಸ್ನೆಣ್ಣು ತಿನ್ನಬೇಕಂತೆ, ಊಟ ಆದಮೇಲೆ ಮಾವಿನಹಣ್ಣು ತಿನ್ನಬೇಕಂತೆ. ಈ ಮಾತು ನಿಮಗೂ ಗೊತ್ತಿದೆಯಾ? ಗೊತ್ತಿದ್ದರೆ ಹಾಗೆ ಒಂದು ಕಮೆಂಟ್ ಮಾಡಿ.
ಬನ್ನಿ ಸ್ನೇಹಿತರೆ, ರೇಖಾ ಹಳಸಿನ ಕುಯ್ತಾ ಇದ್ದಾಳೆ.
ಬನ್ನಿ, ಇದು ಕಲ್ಸಕ್ರೆ ಅವೆ, ಎಲ್ಲ ಅವೇ ಹಾಕ್ಬಿಟ್ಟು ಚುರ್ಮುರಿ ಮಾಡ್ಕೊಟ್ಟ ಬನ್ನಿ, ರಸಾಯ ಮಾಡಿಸ್ತೀವಿ.
ಬೈ. ಹಳಸಿನ ಹಣ್ಣಲ್ಲಿ ರಸಾಯನ ಮಾಡ್ತಾರೆ, ಚುರ್ಮುರಿ ಮಾಡ್ತಾರೆ.
ಇಲ್ಲಿ ನೋಡ್ರಿ ತಾತ ಮೊಮ್ಮಗಳು ಸ್ಟೈಲ್ನ. ತಾತ ಒಂದು ಕಡೆ ಮೊಬೈಲು, ಮೊಮ್ಮಗಳು ಕೂಡ ಒಂದು ಕಡೆ ಮೊಬೈಲು. ಇವ್ರ ಬಾಂಡಿಂಗ್ ನೋಡೋದಕ್ಕೆ ಒಂದು ರೀತಿ ಚಂದ. ಬೇಕಂತಾನೆ ನಮ್ಮ ಅಪ್ಪನ ಕಾಪಿ ಮಾಡ್ತಿದ್ದಾಳೆ ಇವಳು. ಮಧ್ಯಾಹ್ನದ ಊಟ ಬೇಳೆ ಮೂಲಂಗಿ ಸಾಂಬಾರು ಮತ್ತು ಅನ್ನ ಮಾಡಿದ್ವಿ. ಬೆಳಿಗ್ಗೆ ದೋಸೆ ಮಾಡ್ಕೊಂಡಿದ್ವಿ. ಮಧ್ಯಾಹ್ನ ಊಟ ಮುಗಿಸಿ ನಮ್ಮ ಡ್ರೀಮ್ ಸಿಸ್, ನಿಮಗೆ ಗೊತ್ತಾಗುತ್ತೆ ಡ್ರೀಮ್ ಸಿಸ್ ಅಂದರೆ ಲಕ್ಷ್ಮಿ ಅಕ್ಕ ಕಾಲ್ ಮಾಡಿದರು. ಪಾಪುಗೆ ಒಂದು ಬಟ್ಟೆ ಸ್ಟಿಚ್ ಮಾಡಿದ್ದೀನಿ, ಅದು ಅಳತೆ ಕರೆಕ್ಟ್ ಆಗುತ್ತಾ ಹೇಗೆ ನೋಡ್ಕೊಂಡು ಹೋಗವೆ ಬಾ ಅಂತ. ನಾನು ಪಾಪು ಅಳ್ತಾ ಇದ್ಲಲ್ವ, ಅವಳಿಗೂ ಒಂದು ಚೇಂಜ್ ಸಿಕ್ತಂಗೆ ಆಗುತ್ತೆ ಅಂತ ಹೇಳಿ ಅವಳನ್ನೂ ಕರ್ಕೊಂಡು ಟ್ರಯಲ್ ನೋಡೋದಕ್ಕೆ ಪಾರ್ಲರ್ ಕಡೆ ಬಂದೆ. Parlour with boutique. ಇವತ್ತು ಕರೆಂಟ್ ಇರಲಿಲ್ಲ ಅಂತ ಹೇಳಿ ಅಕ್ಕ ಕೂಡ ಏನೋ ಕೆಲಸ ಮಾಡ್ತಾ ಇರಲಿಲ್ಲ, ಹಂಗೆ ಕೂತಿದ್ರು. ಅಕ್ಕ ಸ್ಟಿಚ್ ಮಾಡಿರೋ ಔಟ್ಫಿಟ್ ಬಂದು ಇದು. ಈ ಚೋಟಾಣಿಗೆ ಈಗಲೇ ಈ ಸ್ಟೈಲ್ ಡ್ರೆಸ್ಸು, ಚೂಡಿದಾರ್. ಅವಳ ಸ್ಲೀವ್ಸ್ ನೋಡಿ ಎಷ್ಟು ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತಾ ಇದ್ಲು. ಹೇಗೆ ಕಾಣಿಸ್ತಿದ್ದಾಳೆ ನನ್ನ ಮಗಳು ಅಂತ ಒಂದು ಕಮೆಂಟ್ ಮಾಡಿ. ಏನಕ್ಕಂದರೆ ನಮ್ಮ ಲಕ್ಷ್ಮಿ ಅಕ್ಕನ ವರ್ಕ್ಗೆ ಒಂದು ಅಪ್ರಿಷಿಯೇಷನ್ ಸಿಗಲೇಬೇಕಲ್ವಾ. ನಾನು ಡ್ರೆಸ್ ಇಸ್ಕೊಂಡು ಮನೆಗೆ ಬಂದೆ.
ಲೋಕ ಹೇಳ್ತಾಳೆ ಇವಾಗ,
ಹೇಳಲ್ಲ.
ನನ್ನ ಮಗಳು ದೇವರ ಶ್ಲೋಕ ಹೇಳ್ತಾಳೆ, ಅದು ಹೇಗಿದೆ ಅಂತ ದಯವಿಟ್ಟು
ಹೇಳೋದಿಲ್ಲ ಈಗ.
ಶ್ಲೋಕ ಶ್ಲೋಕ ಹೇಳು.
ಕಮೆಂಟ್ ಮಾಡಿ.
ಓಂ ನಮಃ ಶಿವಾಯ ಅಂದ್ಬಿಡು, ಹೇಳು.
ಮಗ ಸ್ಕೂಲಿಂದ ಬಂದ. ಸ್ಕೂಲಿಂದ ಬಂದ ತಕ್ಷಣ ಒಂದು ವಾರದಿಂದ ಅವನ್ನ ಆ ಮನೆ ಹತ್ರ ಕಳಿಸಿರ್ಲಿಲ್ಲ, ಎಕ್ಸಾಮ್ ಇದೆ ಅಂತ ಹೇಳಿ. ಸಾರಿ, ಟೆಸ್ಟ್ ಟೆಸ್ಟ್ ನಡೀತಿತ್ತು. ಟೆಸ್ಟ್ ಮುಗ್ದಿತ್ತಲ್ಲ ಅಂತ ಹೇಳಿ ನಾವು ಹಳೆ ಮನೆ ಹತ್ರ ಬಂದ್ವಿ. ಬರೋವಾಗ ಇವ್ರು ಸಿಕ್ಕಿದ್ರು.
ಅಯ್ಯೋ ಎಮ್ಮೆ ಅಣ್ಣ, ನೀನ್ ಯಾಕಣ್ಣ ಇಲ್ಲಿದ್ಯಾ? ಗುದ್ಗಿದ್ಬಿಟ್ಟಿಯ ಕಣಣ್ಣ. ಅವನ ಹೆಸ್ರೇನ್ ಹೇಳು?
ಈ ರಾಜು.
ಯುವರಾಜು. ವಿರಾಜ್ ಅಲ್ಲ, ಯುವರಾಜ್.
ಅವ್ರಿಗೆ
ಯುವರಾಜ್ ಹೇಳು.
ಈ ರಾಜು.
ಯುವರಾಜ್,
ಅಯ್ಯೋ ನೋಡವ.
ಯುವರಾಜ್.
ಈ ರಾಜ್.
ಹ್ಮ್ ಇದೇಳು, ಅದೇನೋ ಅಂತಲ್ಲ, ಫೈರ್ ಇಂಜಿನ್ ಅನ್ನು
ಹ್ಞೂ, ಈ ರಾಜ್. ನೋಡ ನೋಡವ ಮತ್ತೆ.
ಹೇಳು ಕೆಂಪಮ್ಮ.
ಈ ಕಡೆ ತುಂಬ ದಿನ ಆದಮೇಲೆ ನಮ್ಮ ಕೆಂಪಮ್ಮ ಸಿಕ್ಕಿದ್ರು. ವ್ಲಾಗ್ಗೆ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳಿ ಒಂದಷ್ಟು ಫನ್ನಿ ವೀಡಿಯೋಸ್ನ ಮಾಡಿಕೊಂಡೆ.
ಅಲ್ಲ, ಎಲ್ಲಿ ನೋಡ್ದೆ ನೀನದ?
ಎಲ್ಲಿ?
ಕೂದ್ಲು ನೆಟ್ಟಗ್ ಮಾಡ್ಕದ. ಎಲ್ಲಿ ನೋಡ್ದೆ?
ಅಲ್ಲಿ ನೋಡಿದೆ.
ಎಲ್ಲಿ ನೋಡ್ದೆ? ಅಲ್ಲಿ ನಗ್ತೀಯ?
ಅಲ್ಲಿ ಪಲಾರ ನೋಡಿದೆ, ಬ್ಯೂಟಿ ಪಾರ್ಲರಲ್ಲಿ.
ನೀನ್ ಹೋಗಿದ್ದೆ ಪಲಾರ್ಗೆ? ನೀನ್ ಹೋಗಿದೆ?
ನಾನು ಅಲ್ಲಿ ಕೂತಿದ್ದೆ ಬಂದು.
ನೀನೇನ್ ಮಾಡಿಸ್ಕಕ್ ಹೋಗಿದೆ?
<laughs>
ಐಬ್ರೋ ಮಾಡಿಸ್ಕಕ್ ಹೋಗಿದ?
ಈ ರೀತಿ ಇತ್ತು ನಮ್ಮ ಕೆಂಪಮ್ಮನ ಜೊತೆ ಮಾತುಕತೆ. ಮೊದಲೇ ಹೇಳ್ದಂಗೆ ಅವ್ರ ವಯಸ್ಸಿಗೆ ನನ್ನ ಕಡೆಯಿಂದ ಮರ್ಯಾದೆ ಇದ್ದೇ ಇರುತ್ತೆ. ನಮ್ಮ ಹಳ್ಳಿ ಜನರು ಎಷ್ಟು ಮುಗ್ಧರು, ಅವ್ರು ಯಾವ ರೀತಿ ಮಾತಾಡ್ತಾರೆ ಅನ್ನೋದನ್ನು ತೋರಿಸೋದಕ್ಕೋಸ್ಕರ ಈ ವಿಡಿಯೋ ಅಷ್ಟೆ. ನಮ್ಮೂರಿನ ವಾತಾವರಣ ಈ ರೀತಿ ಇತ್ತು. ಸಂಜೆಯಲ್ಲಿ ನಮ್ಮ ಹಳ್ಳಿ ವಾತಾವರಣ, ದನ ಕರು ಗುಡಿಸ್ಲು, ಈ ವಾತಾವರಣ ನೋಡೋದಕ್ಕೆ ಒಂದು ರೀತಿ ಚಂದ. ಈ ವಾತಾವರಣದ ಬಗ್ಗೆ ನಿಮ್ಮ ಮೆಚ್ಚುಗೆ ಇರಲಿ.
ಕಾಲುವೆ ತುಂಬಿ ಹರಿಯುತ್ತಿದೆ ಜನರೇ. ನೋಡಿ ಜನರೇ, ನಮ್ಮೂರಿನ ಮುಸ್ಸಂಜೆಯ ವಾತಾವರಣ. ದಾರಿಯಲ್ಲಿ ತಂಪು ಬೀದಿಯಲ್ಲಿ.
ಹಳೆ ಮನೆಯಿಂದ ಬಂದಾದ್ಮೇಲೆ ಸ್ವಲ್ಪ ಹೊತ್ತು ಮತ್ತೆ ಲೈವ್ ಮಾಡಿದೆ. ಇವತ್ತು ಅಮ್ಮ ಪಾಪುಗೆ ಊಟ ಮಾಡಿಸ್ತಾಯಿದ್ರು, ನಾನು ನನ್ನ ಮಗನಿಗೆ ಊಟ ಮಾಡಿಸ್ತಾ ಇದ್ದೆ. ನನ್ನ ಮಗಳಿಗೆ ಕುಡಿಯೋದಕ್ಕೆ ಅಂತ ಹೊಸ ಸಿಪ್ಪರ್ ತಂದು ಕೊಟ್ಟರೆ ಅದರಲ್ಲಿ ನೀರು ಕುಡಿಯೋದಕ್ಕಿಂತ ಹೆಚ್ಚಾಗಿ ನೆಲಕ್ಕೆ ಚೆಲ್ಲೋದೇ ಜಾಸ್ತಿ ಆಗೈತೆ. ನೀರು ಚೆಲ್ಲೋದು, ಅದೇ ನೀರು ಮೇಲೆ ಕಾಲಿಟ್ಟು ಬೀಳೋದು. ಇಲ್ಲಿ ನೋಡಿ, ಮೊಸರನ್ನ ಈ ಥರ ಸ್ಟೈಲಲ್ಲೂ ತಿಂತಾರೆ. ನೀವೆಲ್ಲ ಯಾವ ರೀತಿ ತಿಂತೀರಾ? ಅವಳಿಗೆ ಮೊಸರಂದರೆ ಸಿಕ್ಕಾಪಟ್ಟೆ ಇಷ್ಟ ಅನಿಸುತ್ತೆ, ಅದಕ್ಕೆ ಈ ರೇಂಜಲ್ಲಿ ತಿಂತಾವಳೆ.
ಅಪ್ಪಾಜಿ ಮೂತಿ ಹೆಂಗೈತೆ?
ಮೂತಿ ಅಣ್ಕೊ ಅಣಕಿಸುವಷ್ಟು ದೊಡ್ಡೋಳಾದ್ಲು ನನ್ನ ಮಗಳು. ಎಲ್ರದ್ದು ಊಟ ಆಯಿತು, ಪಾಪು ಕೂಡ ಮಲ್ಕೊಂಡ್ಲು, ನನ್ನ ಮಗ ಕೂಡ ಮಲ್ಕೊಂಡ. ಇದಾಗಿತ್ತು ಸಂಡೇ ಹಾಗೂ ಮಂಡೇಯ ವ್ಲಾಗ್. I hope ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ದಯವಿಟ್ಟು ಒಂದು ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್.